ಭುವನ ಗಗನ ಸೇರೋ ಕ್ಷಣ, ಈ ಮಧುರ ಮಿಲನ ನಿನ್ನಲ್ಲೇನಾ? ಕನಸೇ ಕಾಣು, ಆ ಕನಸಿನಲ್ಲೂ ಗಮನ ಸೆಳೆವ ಮೊಗವು ನಿನದೇನಾ? ನನ್ನೊಳಗೆ ಈ ಸಂಚಲನ, ಎದೆಯಲಿ ಭಾವೋತ್ಖನನ. ಮನಸಾರೆ ಮನಸಾರೆ ಈ ಪ್ರೀತಿ ಧಾರೆ, ನಿನಗಾಗಿ ನಾ ತಂದೆ ನಿನ್ನ ಪ್ರೀತಿ ಕರೆಗೆ.
ಏ, ಎಲ್ ಕಳ್ದೋಗಿದ್ಯಾ ನೀನು?
ಏನಿಲ್ಲ.
ಅಜಿತು ಮನೇಲೇ ಇದ್ದಾನೆ. ಅವ್ನು ಬರೋ ಅಷ್ಟರಲ್ಲಿ ನಾವು ನಮ್ಮ ಕೆಲಸನ ಮುಗಿಸ್ಬೇಕು.
ಸಾಹಿತ್ಯ ಮತ್ತೆ ಅವನ ಫೋಟೋ ಆಲ್ಬಮ್ ಎಲ್ಲಿದೆ ಅಂತ ನಾವು ಹುಡುಕ್ಬೇಕು. ಬಾ ಹುಡ್ಕೋಣ. ಅಜಿತ್ ನೋಡು, ಆ ಕಜ್ಜಾಯಕ್ಕೆ ಎಷ್ಟೆಲ್ಲ ಕಾಸ್ಟ್ಲಿ ಸೀರೆ ಕೊಡ್ಸಿದಾನೆ.
ಆ ಟೀ ಮಾರೋಳ್ಗೆ ಎಷ್ಟು ಕಾಸ್ಟ್ಲಿ ಸ್ಯಾರಿ ಕೊಡ್ಸಿದ್ರು ಏನ್ ಡಿಫ್ರೆನ್ಸ್ ಆಗುತ್ತೆ? ಅವಳು ಮಿಡಲ್ ಕ್ಲಾಸ್ ಬುದ್ಧಿನ ಬಿಡ್ತಾಳಾ?
ಏನು ಹೇಳಲಿ ನಾನು ಹೊಸತರ, ಏನೇ ಇದ್ದರೂ ನಿನ್ನ ನಂತರ. ನಾನು ಕಾಯುವ ಪ್ರತಿ ನಿಮಿಷವೂ ನೀನೇ ಗೊಂದಲ, ನೀನೇ ಉತ್ತರ. ಮೌನದಲ್ಲೇ ಮಾತನಾಡುವ ಮಾಯೆ ನೀನೇ. ಮೂರು ಭಾವ ಸೇರಿ ಮೂಡಿದ
ಅಂಜು, ಸಾಕು ಡ್ರೀಮ್ಗೆ ಹೋಗಿದ್ದು, ಮೊದ್ಲು ಬಂದಿರೋ ಕೆಲ್ಸನ ಮುಗ್ಸು. ಅಪ್ಪು ಸಿಕ್ತು.
ಅಪ್ಪು, ಈ ಸಲ ನ್ಯೂ ಇಯರ್ ಪಾರ್ಟಿನಲ್ಲಿ ನಾನ್ ಇಡೋ ಡೈನಮೈಟ್ಗೆ ಅಜಿತ್ತು ಮತ್ತೆ ಭೂಮಿದು ರಿಲೇಶನ್ಶಿಪ್ಪು ಬ್ಲಾಸ್ಟ್ ಆಗಬೇಕು. ಹೊಸ ವರ್ಷದಿಂದಾನೇ ಅವನು ಮತ್ತೆ ಭೂಮಿ ಇಬ್ರು ದೂರ ಆಗಬೇಕು. Next twenty twenty six new ಇಯರ್ಗೆ ಅಜಿತ್ ನನ್ನ ಜೊತೆ ಸೆಲೆಬ್ರೇಟ್ ಮಾಡಬೇಕು. ಹಾಗೆ ಮಾಡ್ತೀನಿ ನಾನು.
Ninna Jothe Nanna Kathe.